ಬೆಂಗಳೂರಿನ ಟೌನ್ ಹಾಲ್ ಸಭಾಂಗಣದಲ್ಲಿ ಶ್ರೀ ಸುರೇಶ್ ಕಂಠಿ 50 ಅಭಿನಂದನಾ ಸಮಿತಿ ಹಾಗೂ ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆ ಇವರ ಸಹಯೋಗದಲ್ಲಿ ಅಭಿನಂದನಾ ಸಮಾರಂಭ ಹಾಗೂ ಪರಮಕಂದ ಅಭಿನಂದನಾ ಗ್ರಂಥ ಬಿಡುಗಡೆ ಮತ್ತು ಸಾಕ್ಷ್ಯಚಿತ್ರ ಪ್ರದರ್ಶನ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಸಾವಿರಕ್ಕೂ ಹೆಚ್ಚು ಅಭಿಮಾನಿಗಳು ಆಗಮಿಸಿ ಶ್ರೀ ಸುರೇಶ್ ಕಂಠಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಮುಖ್ಯ ಅತಿಥಿಗಳಿಗೆ ಸುರೇಶ್ ಕಂಠಿ ಅವರು ಸನ್ಮಾನಿಸಿ ಗೌರವಿಸಿದರು.
ನಮ್ಮ ಸ್ನೇಹಿತರು, ಹಿರಿಯರು, ನಮ್ಮ ಪಕ್ಷದ ಹಿರಿಯ ಮುಖಂಡರು ಆದಂಥ ನಮ್ಮ ಜಿಲ್ಲೆಯ ಮಾಜಿ ಅಧ್ಯಕ್ಷರು ಆದಂಥ ಸುರೇಶ್ ಕಂಠಿ ಅವ್ರದ್ದು 50ನೇ ವರ್ಷ. ಜೀವನದಲ್ಲಿ 50 ವರ್ಷ ದಾಟದೆ ಒಂದು ಸಂಭ್ರಮ. ಅಂಥದ್ರಲ್ಲಿ ದಿನನಿತ್ಯ ಹೋರಾಟಗಳನ್ನು ಮಾಡ್ತಾ ಮಾಡ್ತಾ 50 ವರ್ಷ ಸುರೇಶ್ ಕಂಠಿಯವರು ಕಳೆದಿದ್ದಾರೆ ಅಂತ ಹೇಳಿದ್ರೆ ಭಾಳ ಹೆಮ್ಮೆ ಆಗುತ್ತೆ. ಹಲವಾರು ಜನಪ್ರಿಯ ಹೋರಾಟಗಳಲ್ಲಿ ದಲಿತರ, ಯಾರು ಬಡವರಿದ್ದಾರೆ, ಯಾರು ಶೋಷಿತರ ಒಳಗಾಗಿದ್ದಾರೆ ಅವರ ಪರ ಇಡೀ ರಾಜ್ಯಾದ್ಯಂತ ಹೋರಾಟಗಳನ್ನು ಮಾಡಿ ಅವ್ರದ್ದೇ ಆದ ಅಭಿಮಾನಿ ಸ್ನೇಹಿತರ ಬಳಗವನ್ನು ಸೃಷ್ಟಿ ಮಾಡಿಕೊಂಡು ಇವತ್ತು 50 ವರ್ಷದ ಸಾರ್ಥಕ ಸಮಾರಂಭವನ್ನು ಅವರೆಲ್ಲ ಸ್ನೇಹಿತರು ಇವತ್ತು ಬೆಂಗಳೂರಿನಲ್ಲಿ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಇಡೀ ಟೌನ್ ಹಾಲನ್ನು ತುಂಬಿದಂತೆ ನೋಡಿಕೊಂಡು ಅವರ ಅಭಿಮಾನಿ ವರ್ಗ ಇಡೀ ರಾಜ್ಯದಲ್ಲಿ ಎಷ್ಟಿದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಅವ್ರಿಗೆ ದೇವರು ಇನ್ನಷ್ಟು ಆರೋಗ್ಯವನ್ನು ಕೊಡಲಿ, ಆಯುಷನ್ನು ಕೊಡಲಿ, ಎಲ್ಲವನ್ನ ಕೊಟ್ಟು ರಾಜಕಾರಣದಲ್ಲೂ ಕೂಡ ಉನ್ನತ ಅಧಿಕಾರವನ್ನು ಮುಂದಿನ ದಿನಗಳಲ್ಲಿ ಕೊಡಲಿ, ಅವ್ರ ಜೊತೆ ನಾವು ಕೂಡ ನಿಂತ್ಕೊಳ್ತೀವಿ ಅಂತ ಹೇಳಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆ ಹಾಗೂ ಕಂಠಿ 50 ಅಭಿನಂದನಾ ಸಮಿತಿ ವತಿಯಿಂದ ಈ ದಿನ ನನಗೆ 50ನೇ ವರ್ಷದ ಅಭಿನಂದನಾ ಗ್ರಂಥ ಮತ್ತು ಸಾಕ್ಷ್ಯಚಿತ್ರವನ್ನು ಭಾಳ ಸೊಗಸಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸಿದ ಸಮಿತಿಯ ಅಧ್ಯಕ್ಷರು, ಸಮಿತಿಯ ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಸಮಿತಿಯ ಅಧ್ಯಕ್ಷರುಗಳಿಗೂ ಕೂಡ ನಾನು ಮೊದಲನೇದಾಗಿ ಧನ್ಯವಾದವನ್ನು ತಿಳಿಸ್ತೀನಿ. ಇವತ್ತು 50 ವರ್ಷ ತುಂಬಿದೆ. ನಾನು ಒಂದು ಸಣ್ಣ ಗ್ರಾಮೀಣ ಪ್ರದೇಶದಿಂದ ಬಂದಂಥವನು, ಸಾಮಾನ್ಯ ರೈತ ಕುಟುಂಬದಿಂದ ಬಂದು ಮಂಡ್ಯ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ, ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆ ರಾಜ್ಯಾಧ್ಯಕ್ಷರಾಗಿ ನನ್ನ ತಂದೆ ತಾಯಿಗಳ ಒಂದು ಪುಣ್ಯ, ನನ್ನ ಅಣ್ಣನ ಒಂದು ಪುಣ್ಯ, ನನ್ನ ಶ್ರೀಮತಿಯವರ ಒಂದು ಮಾರ್ಗದರ್ಶನ ಹಾಗೂ ರಾಜ್ಯ ಕಂಡಂಥ ಗೃಹ ಸಚಿವರ ಮಾರ್ಗದರ್ಶನ, ಚಲುವರಾಯಸ್ವಾಮಿಯವರ ಮಾರ್ಗದರ್ಶನದಲ್ಲಿ ಇವತ್ತು ರಾಜಕಾರಣವನ್ನು ಮಾಡ್ಕೊ ಬರ್ತಾ ಇದ್ದೀನಿ. ಇವತ್ತು ಈ ಜಿಲ್ಲೆಗೆ ನಾನು ಸಾಮಾನ್ಯ, ಸಾಮಾನ್ಯರಲ್ಲಿ ಸಾಮಾನ್ಯ ಈ ರಾಜ್ಯದಲ್ಲಿ. ಇನ್ನೂ ಕೂಡ ಇವರೆಲ್ಲ ತೋರಿರುವಂಥ ಪ್ರೀತಿಯನ್ನು ನಾನು ನೋಡಿದಾಗ ನನ್ನ ಇನ್ನೂ ಹೆಚ್ಚಿನ ಜೀವನವನ್ನು ಸಮಾಜಕ್ಕೆ, ಶೋಷಿಸಿದ ಸಮುದಾಯಕ್ಕೆ ಸವಿಸಬೇಕು ಅನ್ನೋಂಥದ್ದು ನನ್ನಲ್ಲಿದೆ. ಹಾಗಾಗಿ ಇಲ್ಲಿವರೆಗೆ ನನ್ನ ಸಾಧನೆ ಏನೂ ಇಲ್ಲ, ಅಲ್ಪ. ಆದರೆ ಮುಂದಿನ ದಿನಗಳಲ್ಲಿ ಈ ಸಮಾಜಕ್ಕೆ ನಾನು ಉತ್ತಮವಾದಂಥ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಭಗವಾನ್ ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರು, ಕ್ರಾಂತಿಕಾರಿ ಬಸವಣ್ಣ, ಪೆರಿಯರು ಇವರ ಮಾರ್ಗದರ್ಶನದಲ್ಲಿ ಮುಂದೊಂದು ದಿನ ನಡೀತೀನಿ. ಈ ಋಣವ, ಈ ಜನಗಳ, ಈ ರಾಜ್ಯದ ಈ ಋಣಗಳನ್ನು ಅವರ ಪಾದರಕ್ಷೆಗೆ ಕೂಡ ನಾನು ಸಮ ಅಲ್ಲ, ಅಷ್ಟೊಂದು ಪ್ರೀತಿ ತೋರಿಸಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಈ ಉತ್ತಮವಾದಂಥ ಕೆಲಸ ಮಾಡ್ತೀನಿ ನನ್ನ ಕೈಲಾದ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಭೀಮ್, ಜೈ ಭಾರತ್.